ಕೋಸ್ಟಲ್ ವುಡ್ನಲ್ಲಿ ಇದೀಗ ವಿಭಿನ್ನ ಪ್ರಯೋಗದ ಸಿನಿಮಾಗಳದ್ದೇ ಹವಾ. ಅನೇಕ ಹೊಸ ಪ್ರತಿಭೆಗಳು ತಮ್ಮ ವಿಭಿನ್ನ ಪರಿಕಲ್ಪನೆಗಳೊಂದಿಗೆ ಚಿತ್ರಗಳನ್ನು ನಿರ್ಮಿಸಿ ಕೋಸ್ಟಲ್ ವುಡ್ ಅನ್ನ ಬೆಳೆಸ್ತಾ ಇದ್ದಾರೆ. ಇಂತಹ ಸಾಲಿಗೆ ಸೇರುವ ಮತ್ತೊಂದು ಚಿತ್ರ ’ಕಂಬಳಬೆಟ್ಟು ಭಟ್ರೆನ ಮಗಳ್’. ಹೌದು, ಫೆಬ್ರವರಿ ಇಪ್ಪತ್ತ ಎರಡರಂದು ಬಿಡುಗಡೆಯಾಗಲಿರುವ ಚಿತ್ರದ ಟ್ರೇಲರ್ ಇದೀಗ ಬಿಡುಗಡೆಗೊಂಡಿದ್ದು ಸಾಕಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ.
ಕೋಸ್ಟಲ್ವುಡ್ನಲ್ಲಿ ಇದೀಗ ಹೊಸಬರ ಚಿತ್ರಗಳ ಸದ್ದು ಜೋರಾಗಿದೆ. ಸಾಕಷ್ಟು ಹೊಸಬರು ತುಳು ಚಿತ್ರಗಳ ನಿರ್ಮಾಣ, ನಿರ್ದೇಶನ, ನಟನೆ, ಸಂಗೀತ, ಸಾಹಿತ್ಯ ಮೊದಲಾದವುಗಳ ಮೂಲಕ ತುಳು ಚಿತ್ರರಂಗಕ್ಕೆ ಗಮನಾರ್ಹ ಸೇವೆ ಸಲ್ಲಿಸುತ್ತಿದ್ದು, ತುಳು ಚಿತ್ರರಂಗ ಇಂದು ಬಹಳಷ್ಟು ಬೆಳೆದು ನಿಂತಿದೆ. ಇಂತಹುದೇ ಒಂದು ಹೊಸ ಪ್ರಯೋಗ ’ಕಂಬಳಬೆಟ್ಟು ಭಟ್ರೆನ ಮಗಲ್’. ಹೌದು, ಸಾಕಷ್ಟು ಸೆನ್ಸೇಷನ್ ಮೂಡಿಸಿರುವ ಚಿತ್ರವು ಫೆಬ್ರವರಿ ಇಪ್ಪತ್ತೆರಡರಂದು ಬಿಡುಗಡೆಯಾಗಲಿದೆ. ಚಿತ್ರದ ಅಧಿಕೃತ ಟ್ರೇಲರ್ ಇದೀಗ ಬಿಡುಗಡೆಯಾಗಿದ್ದು ಭರ್ಜರಿ ಸೆನ್ಸೇಷನ್ ಮೂಡಿಸಿದೆ.
ಪೂರ ವಿಷಯ ಪನೋಡು ಒರಿಯರ್ ಒಂಜಿ ನಮೂನೆ ಪಾತ್ರ ಉಲ್ಲೆರ್ ಓ ಸತ್ಯಂದೆ ಗೊತ್ತಾ ಒಂದಿಜ್ಜಿ.
ಒಂದು ನಮ್ಮ ಕಮ್ಲೊಟ್ಟು ಮೇರಿ ಎಂಕಲ್ನ ಭಟ್ರು. ಮೇರಿ ಎಂಕಲೆ ಮಾತ್ರ ಅತ್ತು ಇಡೀ ಊರಿಗೆ ಒಂಜಿ ದೇವರಿದ್ದ ಲೆಕ್ಕ. ಒಂದು ಮಗಲ್ ಗಾಯತ್ರಿ ಮೋಲು ಇಲ್ಲು ಪಿದಾಡಿಯೋಲ್ ಪಂದಾಂಡ ಎಂಕುಲ್ ಅಲೆಗು ಬಾಡಿ ಗಾರ್ಡ್ಸ್. ಕಮ್ಲೊಟ್ಟುಡು ಎಂಕಲ್ನ ಮಾತ್ರ ಗಮ್ಮತೆ ಬೇತೆ.
ಕಾರ್ಕಳದ ವಿಜೇತ ವಿಶೇಷ ಮಕ್ಕಳ ಶಾಲೆಯಲ್ಲಿ ಚಿತ್ರದ ಟ್ರೇಲರ್ ಅನ್ನ ವಿಭಿನ್ನವಾಗಿ ಚಿತ್ರತಂಡವು ರಿಲೀಸ್ ಮಾಡಿದೆ. ವಿಜೇತ ವಿಶೇಷ ಮಕ್ಕಳ ಶಾಲೆಯ ಸಂಸ್ಥಾಪಕಿ ಡಾಕ್ಟರ್ ಕಾಂತಿ ಹರೀಶ್ ಅವರು ಚಿತ್ರದ ಟ್ರೇಲರ್ ಅನ್ನ ಅನಾವರಣಗೊಳಿಸಿದರು. ಈ ಸಂದರ್ಭ ಖ್ಯಾತ ಚಿತ್ರನಟ ಅರವಿಂದ್ ಬೋಳಾರ್, ಚಿತ್ರದ ನಿರ್ದೇಶಕ ಶರತ್ ಎಸ್ ಪೂಜಾರಿ ಬಗ್ಗತೋಟ, ಐಶ್ವರ್ಯ ಆಚಾರ್ಯ, ಶೈಲೇಶ್ ಬಿರ್ವಾ, Sharath Poojary, Pradeep J Shetty, Shankar Bhat, associate director Eldhose ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಆನ್ಲೈನ್ನಲ್ಲಿ ರಿಲೀಸ್ ಆಗಿರುವ ಈ ಚಿತ್ರದ ಅಧಿಕೃತ ಟ್ರೇಲರ್ ಸಾಕಷ್ಟು ಸದ್ದು ಸುದ್ದಿ ಮಾಡುತ್ತಿದೆ. ತುಳು ಚಿತ್ರ ಅಭಿಮಾನಿಗಳಿಂದ ಸಾಕಷ್ಟು ಉತ್ತಮ ಪ್ರಶಂಸೆಯೂ ವ್ಯಕ್ತವಾಗುತ್ತಿದ್ದು, ಚಿತ್ರದ ಬಗ್ಗೆ ನಿರೀಕ್ಷೆಗಳು ಹೆಚ್ಚುವಂತೆ ಮಾಡುತ್ತಿವೆ.
ಭಟ್ರಿಗೆ political ಪವರ್ಲ ಸ್ಟ್ರಾಂಗ್ ಇತ್ತು.
ರಾಚೇಲ್ ಫಿಲಂ ಪ್ರೊಡಕ್ಷನ್ನಡಿ ರೊನಾಲ್ಡ್ ಮಾರ್ಟಿಸ್ ಅವರು ಚಿತ್ರವನ್ನ ನಿರ್ಮಾಣ ಮಾಡಿದ್ದು, ಕಲಾವಿದರಾದ ಅರವಿಂದ್ ಬೋಳಾರ್, ಭೋಜರಾಜ್ ವಾಮಂಜೂರು, ಶಂಕರ್ ಭಟ್ ಪುದುಕೋಳಿ, ಸತೀಶ್ ಬಂತಲೆ ಮುಖ್ಯ ಭೂಮಿಕೆಯಲ್ಲಿದ್ದಾರೆ.
ಪೂರ ಎಡ್ಡೆಂತದು ಆಂಡ ಆ ಒಂಜಿ ಘಟನೆ ಮಾತ್ರ ಇಡೀ ಕಮ್ಲೊಟ್ಟುನೆ ಅಡಿಮೇಲ್ ಮಲ್ತುಂಡು.
ಜೊತೆಗೆ ಐಶ್ವರ್ಯ ಆಚಾರ್ಯ, ಶೈಲೇಶ್ ಬಿರ್ವಾ, ಶರತ್ ಪೂಜಾರಿ, ಪ್ರದೀಪ್ ಜೆ ಶೆಟ್ಟಿ ಈ ಚಿತ್ರದಲ್ಲಿ ಪ್ರಮುಖ ತಾರಾಂಗಣದಲ್ಲಿದ್ದು, ಶಿನೋಯ್ ವಿ ಜೋಸೆಫ್ ಸಂಗೀತ ಚಿತ್ರಕ್ಕಿದೆ.
ಕಂಬುಲ ಬೆಟ್ಟುಡು ಇಡೀ ಮಾಬಾರ್ ಮಾಸ್ಟರ್ ಮಗಲೇನ ಒಂಜಿ ಕಲ್ವಾಗ ಕೊರ್ಪುನಿಗೆ ಪನ್ಪುನ ಪುದರ್ನ ಕರತರ ತಯಾನಿಕಲು. ಬಾಯ್ ಬಿಡು, ಬಿಡ್ಲಿ ಬಿಡ್ಲಿ, ದಾದ ಮಲ್ಪದಲ್ಲಿ ಬಾಯ್ ಬಿಡ್ಲೆ.
ಅವು ಮಾತ ಮಲ್ಲ ವಿಷಯ.
ಚಿತ್ರವು ಫೆಬ್ರವರಿ ಇಪ್ಪತ್ತೆರಡರಂದು ಮಂಗಳೂರಿನಲ್ಲಿ ಬಿಡುಗಡೆಯಾಗಲಿದ್ದು, ಎರಡು ತಿಂಗಳ ಬಳಿಕ ಬೆಂಗಳೂರಿನಲ್ಲಿ ಈ ಚಿತ್ರದ ಕನ್ನಡ ವರ್ಷನ್ ರಿಲೀಸ್ ಆಗಲಿದೆ. ಎರಡೂ ಭಾಷೆಯಲ್ಲಿಯೂ ಸಿನಿಮಾ ಸಿದ್ಧವಾಗಿದ್ದು, ಭರ್ಜರಿ ಎಂಟ್ರಿಗೆ ವೇದಿಕೆ ರೆಡಿ ಮಾಡಲಾಗಿದೆ. ಈ ಮೂಲಕ ವಿಭಿನ್ನವಾಗಿ ಎಂಟ್ರಿ ಕೊಡಲು ಕಂಬಳಬೆಟ್ಟು ಭಟ್ರೆನ ಮಗಲ್ ಸಜ್ಜಾಗಿದ್ದಾರೆ.
ನಿನ್ನ ಮಗೆ ಸತೀಶ ಜಗ್ಗಿ ಕುಡೋರಿ ಮಾತೆಲ್ಲ ಬಿಡ್ತು ಪೋಯ.
Bureau report, V four news twenty four seven, Mangaluru.